ನಂಬರ್ ರಿಜಿಸ್ಟರ್ ನಂಬರ್ ಅಷ್ಟಲ್ಲ ಆ ತರ ನಂಬರ್ ಯಾವ್ದು ಅಂದ್ರೆ ಪ್ರಶ್ನೆ ಪ್ರಶ್ನೆ ಮುಖ್ಯ ಕೇನ್ ಇದೊಂದು ಬಿಟ್ಟು ಬೇರೆ ಏನೇ ಬಟ್ ನಾವ್ ಬಂದ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ ಸರ್ ಬೆಳಿಗ್ಗೆ ಆದ್ರೆ ಅದು ಬೆಟ್ಟು ಪೆಟ್ಟು ಬೆಳ್ಳಾಬೇಕು ಒಂಬರ್ ಪೈಪ್ ಇಟ್ಟಿದ್ರು ಸರೌಂಡಿಂಗ್ ಮೂರ್ ಸಾರಿ ರೌಂಡ್ ಹೊಡೆದು ಹೊಡೆದು ಹೊಡ್ಕೊಂಡು ಹೋಗ್ಬೇಕು ಸರ್ ಕೈಗೆ ಹೊಡಿತಿದ್ರು ಕಾಲಿಗೆ ಹೊಡಿತಿದ್ರು ಬೆನ್ನಗೆ ಹೊಡಿತಿದ್ರು ಯಾವ ರೀತಿ ಟಾರ್ಚರ್ ಆಗ್ತಿತ್ ಯಾವ ರೀತಿ ಅಂದ್ರೆ ಅಲ್ಲಿ ಸೌಂಡ್ ಬಿ ಸೌಂಡ್ ಮಾಡಿದ್ರೆ ವಾಯ್ಸ್ ಸರ್ ಮಾಡಿದಾಗ ಹೊಡಿತೈತೆ ವಿಶೇಷವಾಸಿಯನ್ನು ಇವತ್ತೇನಪ್ಪ ಎಪ್ಪತ್ತೇಳನೇ ಸ್ವಾತಂತ್ರ್ಯ ಉತ್ಸವ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ಸಮಸ್ತ ನಾಣಿ ಜನತೆಗೆ ಕೂಡ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳು ತಿಳಿಸುತ್ತಾ ಇವತ್ತೇನಪ್ಪ ಅಂತಂದ್ರೆ ನಾನು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಗೆ ಯಾಕೆ ಬಂದಿದ್ದೀನಪ್ಪ ಅಂತಂದ್ರೆ ಇವತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನಪ್ಪ ನಶ ಮುಕ್ತ ಕೇಂದ್ರದ ಒಂದು ಮನೆ ಒಂದು ನಾವು ಸುದ್ದಿ ಕೂಡ ಮಾಡಿದೀವಿ ಆ ಸುದ್ದಿಗೂ ಕೂಡ ಏನಪ್ಪಾ ಅಂತಂದ್ರೆ ಅವರು ಕೂಡ ಕೇಸ್ ಅವ್ರ ಮೇಲೆ ಕೇಸ್ ದಾಖಲುವಂತ ದಾಖಲಿಸುವಂತ ಕೆಲಸ ಕೂಡ ಆಯ್ತು ಮತ್ತೆ ಏನಪ್ಪ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ಯಾಕೆ ಬಂದಿವಂತ ನಿಮ್ಗೆ ಕೂಡ ಹೇಳಬೇಕು ಹೇಳಕ್ ಇಷ್ಟಪಡ್ತೇನೆ ಇವತ್ತೇನಪ್ಪ ಇವತ್ತು ಐವತ್ತೆರಡು ಜನ ಕೂಡ ವೈಷ್ಣವಿ ನಶಮುಕ್ತ ಕೇಂದ್ರದಲ್ಲಿ ಐವತ್ತೆರಡು ಜನ ಕೂಡ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆ ಕೂಡ ತಂದಿದ್ದಾರೆ ಇವತ್ತು ಅವರು ಯಾವ ರೀತಿ ವೈಷ್ಣವ್ ನಶಮುಕ್ತ ಕೇಂದ್ರದಲ್ಲಿ ಚಿಕಿತ್ಸೆ ಪಡ್ಕೊಂಡು ಇವತ್ತು ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಕೂಡ ಯಾವ ರೀತಿ ಚಿಕಿತ್ಸೆ ಪಡ್ಕೊಂಡು ಅನ್ನೋದು ಕೂಡ ನಾನು ಅವರು ಕೂಡ ತೋರಿಸಿ ಬರ್ತೀನಿ ಈಗ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಇ ಟಿ ಅನ್ನೋ ರೋಗಿಗಳ ಆಸ್ಪತ್ರೆ ನಾವು ಇವತ್ತು ಏನಪ್ಪಾ ಅಂತಂದ್ರ ಇವತ್ತು ರೋಗಿಗಳ ಟೋಟಲ್ ಇಪ್ಪತ್ತೆರಡನೇ ತಾರೀಕು ಏನಪ್ಪಾ ಅಂತ ಸರ್ಕಾರಿ ಆಸ್ಪತ್ರೆ ರೆಫರ್ ಮಾಡ್ತಾರೆ ರೆಫರ್ ಕೂಡ ಲೆಟರ್ ಕೂಡ ಇಲ್ಲ ಅರೆಮವರು ಕೂಡ ಅರೆ ಕಡೆ ಇದೆ ಆ ರೋಗಿಗಳಿಗೆ ಯಾವ ರೀತಿ ಟಾರ್ಚರ್ ಮಾಡ್ತಾರಪ್ಪ ಬೆಳಿಗ್ಗೆ ಒಂದ್ ಟೈಮ್ ಮಧ್ಯಾಹ್ನ ಒಂದ್ ಟೈಮ್ ಸಾಯಂಕಾಲ ಒಂದ್ ಟೈಮ್ ಇದು ಟ್ಯಾಬ್ಲೆಟ್ ಕೊಡೋದಲ್ಲ ಅವರಿಗೆ ಹೊಡೆತಗಳನ್ನ ಕೊಡುವಂತ ಕೆಲಸ ಏನಪ್ಪ ಈ ವೈಷ್ಣವನಶಮಕ್ಕೆ ಮಾಡ್ತಾ ಇದ್ರು ಅಂತ ಆ ರೋಗಿಗಳು ಕೂಡ ಹೇಳಿದ್ರು ಆ ರೋಗಿಗಳೇನಪ್ಪ ಈ ರೀತಿ ಚಿತ್ರ ಹಿಂಸೆ ಕೊಡ್ತಾರ ಸರ್ ನಮ್ಗೆ ಸಿಕ್ ಸಿಕ್ಕಂಗ ಹೊಡೆಯೋದು ಈ ರೀತಿ ಒನ್ ಟ್ಯಾಬ್ಲೆಟ್ ಕೊಡ್ತೇನೆ ಐದು ಟ್ಯಾಬ್ಲೆಟ್ ಕೊಡುದು ಐದು ಟ್ಯಾಬ್ಲೆಟ್ ಕೊಡ್ದು ಅಂದು ಎಂಟು ಇಂಜೆಕ್ಷನ್ ಮಾಡುದು ಈ ರೀತಿ ಮೆಂಟಲಿ ಮತ್ತು ಮಾನಸಿಕವಾಗಿ ಇರ್ತವ್ರ ಆ ವ್ಯಕ್ತಿಗಳಿಗೆ ಏನಪ್ಪವ್ರ ಹಲ್ಲೆ ಮಾಡುವಂತಹ ಕೆಲಸ ಯಾರು ಮಾಡ್ತಾ ಇದ್ರು ಸಿದ್ದು ಮೂಡಿ ಅನ್ನೋ ವೈಷ್ಣವಿನ ಮುಕ್ತ ಕೇಂದ್ರ ಸಿದ್ದು ಮೂಡಿ ಅನ್ನೋ ಪೊಲೀಸ್ ಪೇರಿ ಏನಪ್ಪಾ ಅಂತಂದ್ರ ನಾನು ಪೊಲೀಸ್ ಇದ್ದೇನೆ ಎಂದು ಬೀಗುತ್ತಿರೋ ವ್ಯಕ್ತಿಗೆ ಏನಪ್ಪಾ ಅಂತಂದ್ರೆ ಇವತ್ತು ಆ ಅಟ್ರಾಸಿಟಿ ಮತ್ತು ಅಹ್ ಕೇಸ್ ಕೇಸನ್ನ ದಾಖಲೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ ಇವತ್ತೇನಪ್ಪ ಇವತ್ತು ಈ ವ್ಯಕ್ತಿಗಳೇನಪ್ಪ ಅಂತ ಇನ್ನೊ ಐವತ್ತೆರಡು ಜನ ಇವತ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ರು ಇವತ್ತು ಹೋಗಿ ಇವತ್ತೆರಡು ಜನ ಆಡ್ತಾರೆ ಎರಡು ಜನಕ್ಕೆ ಏನಪ್ಪಾ ಅಂತಂದ್ರೆ ನಾವು ಏನ್ಕೊಂತವ್ರ ಈಗ ನಮ್ಗೆ ತಿಳಿದ್ಬೇಕಾದ್ರೆ ನಾವೆಲ್ಲ ಸದ್ಯದ ತಹಸೀಲ್ದಾರ್ ತಹಸೀಲ್ದಾರ್ ಹೋದಂತ ಕರಪ್ಪ ಬೆಳೆಯುವ ಮತ್ತು ಅಲ್ಲಿರ್ತಕ್ಕಂತ ತಾಲೂಕು ಆಫೀಸರ್ ಬಾಗೇವಾಡಿಯವರು ಕೂಡ ಕರೆ ಮಾಡಿ ಅಂತ ಈ ರೀತಿ ಮುಕ್ತ ಕೇಂದ್ರದಲ್ಲಿ ಈ ವ್ಯಕ್ತಿಗಳಿಗೆ ಅಂತ ಟಾರ್ಚರ್ ಮಾಡುವಂತ ಕೆಲಸ ಏನಪ್ಪ ಅಂತಂದ್ರ ಕೇಂದ್ರದವರು ಈ ರೀತಿ ಮಾಡ್ತಾ ಇದಾರೆ ಅಂತಕ್ಕಂಥ ನಾನು ಅವ್ರ ಗಮನ ಕೂಡ ತಂದೆ ಸದ್ಯಕ್ಕೆ ಸ್ಥಳಕ್ಕೆ ಏನಪ್ಪ ಅಂತಂದ್ರ ಹುಚ್ಚಪ್ಪ ಡೋಣೂರ್ ವ್ಯಕ್ತಿ ಸಾವನ್ನಪ್ಪಿರುವಂತ ವ್ಯಕ್ತಿ ಏನಪ್ಪ ವೈಷ್ಣವ ನೆಶಾಮುಕ್ತ ಕೇಂದ್ರದ ಮುಂದೆ ಶವ ಇಟ್ಟು ಪ್ರತಿಭಟನೆ ಮಾಡುವಾಗ ಆಗ ನಾವೇನ್ಪಾತ ತಹಶೀಲ್ದಾರ್ ಕೂಡ ಕರೆಪ್ಪ ಬೆಳ್ಳೆಯವರು ಕೂಡ ಕರೆ ಮಾಡಿ ಏನಪ್ಪ ತಹಶೀಲ್ದಾರ್ ಸರ್ಗೆ ಹೇಳಿದ್ವಿ ಸರ್ ಈ ರೀತಿ ಕೇಂದ್ರದಲ್ಲಿ ನಕ್ಷ ಮುಕ್ತ ಕೇಂದ್ರದಲ್ಲಿ ರೀತಿ ನಡೆದಿದೆ ಆ ವ್ಯಕ್ತಿಯಲ್ಲಿ ಆ ನಕ್ಷ ಮುಕ್ತ ಕೇಂದ್ರದಿಂದ ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ಸಾವನ್ನಪ್ಪಿದ್ದಾನೆ ಅಂತಕ್ಕಂತ ಕೂಡ ಅವರು ತಹಶೀಲ್ದಾರ್ ಕೂಡ ತಿಳಿಸಿ ಮತ್ತು ತಾಲೂಕು ಆಫೀಸರ್ ಆಗಿರ್ತಕ್ಕಂತ ಬಾಗೇವಾಡಿಯವರು ಕೂಡ ಮತ್ತು ತಿಳಿಸಿದ್ವಿ ಮತ್ತು ಸಂಬಂಧಪಟ್ಟ ಪೊಲೀಸ್ ಠಾಣೆ ಸಿಂಧಗಿ ಪೊಲೀಸ್ ಠಾಣೆ ಆರ್ಯ ಕೋಶಾಪುರಿ ಪಿ ಎಸ್ಐ ಅವರು ಕೂಡ ಅವರು ಕೂಡ ಹೋಗಿ ಆ ಅಲ್ಲಿರ್ತಕ್ಕಂತ ಇರ್ತಕ್ಕಂತ ಏನಪ್ಪ ಅಂತ ಐವತ್ತೆರಡು ಜನ ಕೂಡ ಸರ್ಕಾರಿ ಆಸ್ಪತ್ರೆಗೆ ರೆಫರ್ ಮಾಡುವಂತ ಕೂಡ ಕೆಲಸ ಮಾಡಿದ್ರೆ ಅಂತ ಈಗ ಏನಪ್ಪಾ ಅಂದ್ರೆ ಸದ್ಯ ತಹಶೀಲ್ದಾರ್ ಕೂಡ ಕರೆ ಮಾಡಿ ಹೇಳಿದ್ರು ಮೊನ್ನೆ ಏನಪ್ಪಾ ಅಂತ ಈ ರೀತಿ ಘಟನೆ ನಡೆದ ಸರ್ ಈ ರೀತಿ ಶವ ಹಿಡ್ಕೊಂಡು ಪ್ರತಿಭಟನೆ ಮಾಡಿದ್ರ ಅದಕ್ಕೆ ಮುಂಚೆ ಕೂಡ ಆ ಮೃಚ್ಚಪ್ಪ ಡೋನೋರ್ ಅನ್ನೋ ಅನ್ನೋ ವ್ಯಕ್ತಿಯ ಬ್ರದರ್ ಬ್ರದರ್ ಆ ಶಿವ ಡೋನರ್ ವ್ಯಕ್ತಿ ಏನಪ್ಪ ಅಂತ ನಮಗ್ ಕರೆ ಮಾಡಿ ನಾವು ಅವ್ರು ಕೂಡ ಕರೆ ಮಾಡಿದ್ವಿ ಅವ್ರಿಗೂ ಕೂಡ ಹೇಳಿದ್ವಿ ನಾವು ನೀವು ಕೇಸನ್ನ ರಿಜಿಸ್ಟರ್ ಮಾಡಿ ಯಾವ್ದೇ ಒಳ ಕೇಸ್ ಅನ್ನ ರಿಜಿಸ್ಟರ್ ಮಾಡಿ ಅಂತ ಶಿವ ಡೋನರ್ ಕೂಡ ಕರೆ ಮಾಡಿದ ತಕ್ಷಣ ನಾವು ಹೇಳಿದ್ವಿ ಶಿವ ಡೋಣರು ಏನಾದ್ರೂ ಆಯ್ತು ಸರ್ ನಾವು ವಿಚಾರ ಮಾಡ್ಕೊಂಡು ನಾವು ಕೇಸ್ ಮಾಡ್ತೀವಿ ಒಂದ್ ವೇಳೆ ನೀವು ಕೇಸ್ ಮಾಡದೆ ಇದ್ರೆ ನಾನ್ ಕೇಸ್ ರೆಜಿಸ್ಟರ್ ಮಾಡ್ತೀನಿ ಅಂತ ಇಪ್ಪು ಶಿವ ಡೋಣರು ಕೂಡ ನಾವು ಕರೆ ಮಾಡಿ ಹೇಳಿದೆ ನಂತರ ಆ ವ್ಯಕ್ತಿ ಎರಡು ದಿನ ನಂತರ ಏನಪ್ಪ ಅಂತಂದ್ರೆ ಉಚ್ಚಪ್ಪ ಡೋಣರ್ ಅನ್ನೋ ವ್ಯಕ್ತಿ ಸಾವನ್ನಪ್ಪ ಸಾವನ್ನಪ್ಪ ತಕ್ಷಣ ಏನಪ್ಪ ಅಂತಂದ್ರ ಸದ್ಯಕ್ಕ ಅವರು ಆ ವಯಸ್ಸೋಳಾಗ ಅಷ್ಟೇ ಸರ್ ಬೆಳಿಗ್ಗೆ ಆದ್ರೆ ಅದು ಬೆಟ್ಟ ಪೆಟ್ಟ ಬೆಳ್ಳಬೇಕು ಸರ್ ನಂಬರ್ ರಿಜಿಸ್ಟರ್ ನಂಬರ್ ಆ ತರ ನಂಬರ್ ಯಾವ್ದು ಅಂದ್ರೆ ಕಸನ ಮುಖ್ಯ ಕೇನ್ ಇದೊಂದು ಬಿಟ್ ದೇರಿಯೇ ಇರತಾ 23 ಪಂಪ್ ಹಿಟ್ಟಿದ್ರು ಟಿ ಸಾರಿ ರೌಂಡ್ ಹೊರದು ಹೊರದು ಹೊರಕೊಂಡು ಹೋಗಬೇಕು ಸರ್ ಕೈ ಗೋಡಿತಿದ್ರು ಕಾಲಿಗೆ ಹೊಡಿತಿದ್ರು ಬೆನ್ನಗ್ ಗೋಡಿತಿದ್ರು ಸರ್ ಯಾವ ರೀತಿ ಟಾರ್ಚರ್ ಆಗ್ತಿದ್ニムಗಳಿಗೆ ಸರ್ ಯಾವ ರೀತಿ ಅಂದ್ರೆ ಸರ್ ಅಲ್ಲಿ ಸೌಂಡ್ ಮಾಡಿದ್ರು ಬಿ ಸೌಂಡ್ ಮಾಡಿದ್ರು ವಾಯ್ಸ್ ಮಾಡಿದ್ರು ಹೊಡಿತಿದ್ರು ಸರ್ ಮತ್ತೆ ಬಡ್ರೆ ಇದಾಸೆ ಇರೋ ಹೊರ್ದ್ರೆ ಅವಕ್ಕೆ ಆ ತರ ಐತಿ ಏನೋ ಐತಿ ಸರಾ ಬಿಡ್ಸ್ತಾರ ಟ್ಯಾಬ್ಲೆಟ್ ಚೆನ್ನಾಗ್ ಕೊಡ್ತಾರ ಚೆನ್ನಾಗ್ ಆಗ್ಯಾರ ಜನ ಅಂತ ಅಂದಿದಾರ ಅಂತ ನನ್ನ ತಮ್ಮ ನನ್ಗೆ ಬಂದು ಬುಟ್ಟಿದುಟ್ಟಿದ ನಾನು ಬಂದಿದ ತರ್ಟಿನ್ ಫಸ್ಟ್ ಸಾರಿ ತರ್ಟಿನ್ತ್ ಆಫ್ ಜನವರಿ ತರ್ಟಿ ಹದ್ಮೂರ್ ತಾರೀಕಿಗೆ ಸರ್ ಇಪ್ಪತ್ತೆರಡು ದಿನದ ಆಯ್ತು ಎವ್ರಿ ಡೇ ಕಚೇರಿ ಸರ್ ಟ್ಯಾಬ್ಲೆಟ್ ಒನ್ ಟ್ಯಾಬ್ಲೆಟ್ ಅಂದ್ರ ಮೂರ್ ಟ್ಯಾಬ್ಲೆಟ್ ಕೊಡ್ತಿದ್ರು ನಾಲ್ಕು ಟ್ಯಾಬ್ಲೆಟ್ ಅಂದ್ರ ಅವ್ರಿಗೆ ಸ್ಟ್ರಿಪ್ ತೋರ್ಸಂದ್ರ ಸ್ಟ್ರಿಪ್ ತೋರ್ಸಿದ್ರ ಎಲ್ಲೋ ವೈಟ್ ಸಮಥಿಂಗ್ ಕಲರ್ ವೈಸ್ ಟ್ಯಾಬ್ಲೆಟ್ ಕೊಡ್ತಿದ್ರು ಸರ್ ನನಗೆ ಎದಿನೋ ಆಗಿತ್ತು ಸರ್ ಜಸ್ಟ್ ಈಗ ಟೆನ್ ಡೇಸ್ ಬೇಕು ಎದಿನೋ ಅಂದ್ರೆ ಎಂಟು ಸಲಾನು ಹಾಕ್ಯಾರ ಸರ್ ಎಂಟು ಸಲಾನು ಒಂಬತ್ತು ಇಂಜೆಕ್ಷನ್ ಹಾಕಿದಾರ ಸರ್ ಅದು ಎಂತ ಇಂಜೆಕ್ಷನ್ ಗೊತ್ತಿಲ್ಲ ಸರ್ ಆ ಮತ್ತೆ ಮತ್ತೆ ಸರ್ ಅವರು ಟ್ರೀಟ್ಮೆಂಟ್ ಅಂದ್ರೆ ಸರ್ ಬೆಳಿಗ್ಗೆ ಮೂರು ರೇಟ್ ಅವರು ಸ್ವಲ್ಪ ನಾವು ಮಾತಾಡಿದ್ರೆ ಸಾಕು ಅವರು ಹೊಡಿತಾ ಇದ್ರು ಸ್ವಲ್ಪ ಹುಚ್ಚಿ ಹೋಗ್ಬೇಕಂದ್ರೆ ಹಾಫ್ ಆನ್ ಅವರ್ ನಾವು ಕುಂಕೊಂಡಿರ್ಬೇಕು ಸರ್ ಆಮೇಲೆ ಟಾಯ್ಲೆಟ್ ಓಪನ್ ಮಾಡ್ತಾ ಇದ್ರು ಟಾಯ್ಲೆಟ್ ಹೋಗೋದಂದ್ರೆ ಒಂದ್ ತಾಸ ನಮ್ಗೆ ವೇಟ್ ಮಾಡಿಸ್ತಿದ್ರು ಆಮೇಲೆ ಟಾಯ್ಲೆಟ್ ಚಾಲೂ ಸರ್ ಚೈನ್ ಹಾಕಿ ಬೇಡಿ ಹಾಕಿ ಸರ್ ಕಾಲು ಕಾಲಿಗೆ ಹಿಂಗ್ ಮಾಡಿ ರೋಡ್ ಅಲ್ಲೇ ಇದು ಪೈಪ್ ನಮ್ದು ಸ್ಟೇನ್ಲೆಸ್ ಪೈಪ್ ನಲ್ಲಿ ಬಡಿತಿದ್ರು ಕಾಲಿಗೆ ಬೆನ್ನಿಗೆ ಇಲ್ಲಿ ಕಾನ್ಸಲ್ಲ ಆ ತರ ಬಡಿತಿದ್ರು ಬ್ಯಾಕ್ ಸೈಡ್ ಅಂಡ್ ಎವ್ರಿ ಟೈಮ್ ಮಾರ್ನಿಂಗ್ ಮೂರೇಟು ರಾತ್ರಿ ಮಧ್ಯಾಹ್ನ ತ್ರೀ ಟೈಮ್ಸ್ ಎವ್ರಿ ಡೇ ಬಡಿತಿದ್ರು ಸರ್ ಸ್ವಲ್ಪ ಏನಾರ ಮಿಸ್ಟೇಕ್ ಆತರ ಕೋಲ್ಕೇಟ್ ಅತಿ ಸರ್ ಒಂದು ಪೇಸ್ಟ್ ಕೊಡ್ತಿದ್ದಿಲ್ಲ ಅವ್ರ ಪೇಸ್ಟ್ ಹಾಕ್ಸ್ತಿದ್ರು ಒಂದ್ ಮನ್ಸಿಗೆ ಇಟ್ಟಿದ್ರು ಅದೇ ನಮ್ದ ಜೊತೆಗೆ ಬಂದಿದ್ದ ಆ ಹುಡುಗರಿಗೆ ಇಡ್ತಿದ್ರು ಪೇಸ್ಟ್ ನಲ್ಲಿ ಹಾಕ್ತಿದ್ರು ಅದು ಒಂದು ಒಂದ್ ಚೆರಿಗೆ ಒಂದ್ ಚೆರಿಗೆ ನೀರಲ್ಲೇ ಮಕ ತಕ್ಕೋಬೇಕು ಬಾಯಿ ತಕ್ಕೋಬೇಕು ಸರ್ ಟಾಯ್ಲೆಟ್ ನಲ್ಲಿ ಹೋದ್ರೆ ಭೀ ಒಂದ್ ಎರಡು ನಿಮಿಷ ಲೇಟ್ ಆದ್ರೆ ಸಾಕು ಅದು ಒಂದು ಈಟ್ ಹೊಡ್ಬೇಕು ಸರ್ ಆ ತರ ಟ್ರೀಟ್ಮೆಂಟ್ ಕೊಡ್ತಿದ್ರು ಸರ್ ವೈಷ್ಣವಿ ಹಾಸ್ಪಿಟಲ್ ಅಂತ ಇದೆ ಸರ್ ಅದು ನನಗ್ ಗೊತ್ತಿಲ್ಲ ಅದು ನಮ್ಗೆ ಭೀ ಕೇಂದ್ರ ಅಂತ

ಮತ್ತೆ ಮನೆಯಲ್ಲಿ ಬಂದರೆ ಯಾರು ತೋರ್ಸಾಕ ನಾನು ಈ ಬಂದೆ ಸರ್ ಆದರೆ ಇವರು ಬಂದಿದ್ರೆ ಇವರು ಗೆ ಬಂದ್ರು ಯಾರು ಬರೆ ಕ್ಯಾಮೆರಲ್ಲೇ ತೋರಿಸ್ತಿದ್ರೆ ಸರ್ ನಾಲಂತ್ರ ಸರ್ ನಾನು ಬಂದಿನ 52 ಪೀಪಲ್ ಇದ್ದರು ಸರ್ ಐ ಮೀನ್ 52 ಜನ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ಎಷ್ಟು ಅಂತ ಹೇಳಿ 15000 ಸರ್ ನನ್ನ ತಮ್ಮ 15000 ಕಟ್ಟಿತಾ ಪರ್ಪಸ್ ಪರ್ ಪರ್ ಆ ಮೆಡಿಸಿನ್ ಸೆಪರೇಟ್ಸ್ ಟೋಟಲ್ 35 35000 ತರಿ ಆಗ್ತಿದೆ ಸರ್ ನಾನು ಇಲ್ಲಿ ಮತ್ತೆ ಮನೆಯಲ್ಲಿ ಕಾಸ್ಟಿ ಚಾರ್ಜ್ ಮಾಡ್ತಲ್ಲ அது ஒன் திங் ஆக முன்ஷா எர்ட் திங் எர்து ஆக முன்ஷா ஒன் வர்சூர் திங்ல ஆக மனுஷன் சார் ஒன் டொண்ட்டி ये नाम बदलना ना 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 के चलते वो बकायना डोबटी रोसा चिंता पेरेंस ना आए इंटरेस्ट मार्क्स बटला शन न रूप चला पत्थर हो जाने सेट्रेस कब के है आदर क्लोज मारो ना डो मत रखना ये ना चला फुल्ला लैपटॉप स्कूटर 2000 रुपए ला ये बस टेबल लॉक है तो सर तो ಬಂಗಾರ ಲಾಕೆಟ್ ಅಂತ ಅದು ತಗೊಂಡ್ರ ಉಂಗ್ರ ಗೊತ್ತಿಲ್ಲ ಸರ್ ಅದ್ ಗೊತ್ತಿಲ್ಲ ಸರ್ ಅದು ಅದ್ರ ಬಗ್ಗೆ ಗೊತ್ತಿಲ್ಲ ಪ್ರತಿ ಮನುಷ್ಯ ಅಕಸ್ಮಾತ್ ಬಂದ್ರ ಅವ್ರು ಡ್ರಿಂಕ್ಸ್ ಮಾಡ್ಸ್ ಬಂದ್ರ ಅವ್ನ್ ಪೈಲ ಪೆಟ್ ಏಟ್ ಆದ್ಮೇಲೆ ಅವ್ನ್ ಇದು ಮೂರ್ ಬೇಡ ಹೊಡಿತು ಸರ್ಕುಲರ್ ಫಾರ್ಟಿ ಟೂ ಪೀಪಲ್ಸ್ ಹಿಂಗ ಸರೌಂಡಿಂಗ್ ಇಡ್ತಿದ್ರು ರಾತ್ರಿ ಸರ್ ಅವರೇ ಅಂದ್ರೆ ಅವರು ಪೇಷಂಟ್ ಇದ್ರು ಸರ್ ಅವರು ಪೇಷಂಟ್ ಸ್ವಲ್ಪ ಟ್ರೀಟ್ ಮಾಡಿದ್ರು ಸ್ವಲ್ಪ ಟ್ರೀಟ್ ಮಾಡಿ ಅವ್ರಿಗೆ ಇದು ಮಾಡ್ತಿದ್ರು ಅವ್ರಿಗೆ ಭಿ ಔಷಧ ಕೊಡ್ತಿದ್ರು ಅವ್ರಿಗೆ ಔಷಧ ಕೊಡ್ತಿದ್ರು ಅವ್ರ ಅವ್ರಿಗೆ ಬೇರೆ ಎಂಟು ಜನ ಇಟ್ಟಿದ್ರು ಹೊಡಿಲಿಕ್ಕೆ ಪ್ರತಿ ಸಾರ ಹಿಂಸೆ ಪ್ರತಿ ಬೆಳಿಗ್ಗೆ ಸರ್ ಒಂದು ಚೂರ್ ಈ ತರ ಕಾಲ್ ನೀಲ್ಡ್ ಅವ್ರು ಮಾಡಿದ್ರೆ ಸರ್ ಒನ್ ಅವರ್ ಇಲ್ಲಿ ಯಾವ ರೀತಿ ಊಟ ಕೊಡ್ತಿರ ವೈಷ್ಣವೇಂದ್ರದಲ್ಲಿ ಯಾವ ರೈಸ್ ಬಾತು ರೈಸ್ ಬಂತು ಮತ್ತೆ ತುಂಬ ಕೊಡ್ತೀರ ಊಟ ಜಾಸ್ತಿ ಕೇಳ್ತಿಲ್ಲ ಕೇಳಿದ್ರೆ ಹೊಡಿಯೋದು ಮನೆ ನಿಮ್ಮ ಕಡೆ ದುಡ್ಡು ತೊಳ್ದಕ್ಕೆ ಅಷ್ಟೇ ಎಲ್ಲ ತಗೊಂಡು ಎಲ್ಲ ಇದು ಮಾಡಿ ಬರೆ ಅವರು ಫ್ಯಾಮಿಲಿರಿಗೆ ಅಷ್ಟೇ ತೋರ್ಸಾತರು ಆ ಇವರು ಚಂದ ಅದಾರ ಇವರು ನಮ್ಮ ಮಗರು ಗುಣಕತರ ಸಾರಾಯ ಅಂತ ಅಷ್ಟೇ ಅವ್ರಿಗೆ ಇನ್ಫರ್ಮೇಷನ್ ಕೊಡಾತೆ ಕೊಳ್ದ್ರೆ ಇಬ್ಯಾ ಸೈಡ್ ಕೊಳ್್ದ್ರೆ ಬ್ಲಾಕ್ ಇಟ್ ಆತರ ಈಗ ನಿಮ್ಮ ಹತ್ರ ವ್ಯಕ್ತಿ ಇರಬಹುದು ಆ ಹೆಸರು ಗೊತ್ತಿರಬೇಕು ಆ ವ್ಯಕ್ತಿ ಅಡ್ಮಿಟ್ ಆಗ್ತಾ ಆ ವ್ಯಕ್ತಿ ಸಾವರಂತ ಮದ್ರುಕ್ಕೆ ನಿಮಗೆ ಹೋಗಿದಾರೆ ಸರ್ ಪೇಶೆಂಟ್ ಸಿಸ್ಟರ್ ನೋಡಿದಾರ ನಿನ್ನೆ ಬಿ ಇದ್ರು ಐ ಮನುಷ್ಯ ದೊಡ್ಡ ಮನುಷ್ಯ ಆತ ಬಿ ಆತ ಬಿ ಫಸ್ಟ್ ನಾ ಬಂದಿದ್ದಾವಾಗ ಎರಡ್ ಮೂರ್ ದಿನ ಆಗಿತ್ತು ಸರ್ ಅವ್ರಿಗೆ ಬಂದಿದ್ನ ರಾತ್ರಿ ಒಂದ್ ದಿನ ಚೇನ್ ರಾತ್ರಿ ಎಲ್ಲ ಕಟ್ಟಿಟ್ಟು ಹೊಡೆದಲ್ಲ ಸರ್ ಕಾಲ್ ನೈಟ್ ಅದು ನಾಯ್ ನಾವ್ ಅವ್ರ ನೋಡೆ ಮತ್ತೆ ನಮ್ಗೆ ಏನ್ ಧಾರ ಬಂದಿದೆ ಮತ್ತೆ ಬ್ರಿಟಿಷ ಕಾಲ ಸರ್ ಅದಕ್ಕೆ ಹೆಚ್ಚಿದಾತ ಸರ್ ಇದು ಸೆಂಟ್ರಲ್ ಜೈಲ್ ನಲ್ಲಿ ಸರ್ ಇದು ಸೆಂಟ್ರಲ್ ಜೈಲ್ ನಲ್ಲಿ ನಮ್ದು ಸೊಂತೂರ್ ಸಂತೂರ್ ಸರ್ ನಾವು ಗೋರ್ನಕ್ ಸೆಟಲ್ ಆಗಿದ್ದ ಸರ್ ಇಲ್ಲಿ ಯಾರೋ ಅವ್ರೆಂಡ್ ಏನಿಲ್ಲ ವೈಷ್ಣವ್ತಕ್ಕೆ ಯಾವ್ದು ರಿಜಿಸ್ಟ್ರೇಷನ್ ಇಲ್ಲ ಯಾವ್ದು ಆರೋಗ್ಯ ಇಲಾಖೆ ಪರ್ಮಿಶನ್ ಇಲ್ಲ ಏನಪ್ಪ ಅಂತಂದ್ರ ನಾನು ಪೊಲೀಸ್ ಇದ್ದೇನೆ ಎಂದು ಕೂಡ ಎಲ್ರಿಗೂ ಕೂಡ ಭಯ ಹಾಕುವಂತ ಕೆಲಸ ಏನಪ್ಪ ಅಂತಂದ್ರ ಈ ಸಿದ್ದು ಮೂಡಿ ವ್ಯಕ್ತಿ ಏನಪ್ಪಾ ಅಂತಂದ್ರ ಪೊಲೀಸ್ ಇದ್ದು ಕೂಡ ಕಾನೂನು ಚೌಕಟ್ಟುಗಳಿಗೆ ಇರುವಂತ ವ್ಯಕ್ತಿ ಇರ್ಸ್ಬೇಕನ್ನೋ ಜನರಿಗೆ ಏನ್ಪಾ ಅರಿವು ಮೂಡಿಸುವಂತ ವ್ಯಕ್ತಿ ಏನಪ್ಪಾ ಅಂತಂದ್ರ ಕಾನೂನನ್ನೇ ಮರೆತು ಆ ಈಗ ಏನಪ್ಪ ಬಂದಿರುವಂತ ವ್ಯಕ್ತಿಗಳಿಗೆ ಬಂದಿರುವಂತ ವ್ಯಕ್ತಿಗಳ ಹತ್ರ ಹದಿನೈದು ಮೂವತ್ತೈದು ಸಾವಿರ ಮೆಡಿಕಲ್ ಮೆಡಿಕಲ್ ಏನ್ಪಂತವ್ರ ಮೆಡಿಸಲ್ ಚಾರಸ್ ಈಗ ಯಾಕಂದ್ರ ಎಂಬಿ ಬಿ ಎಸ್ ಡಾಕ್ಟರ್ ಗಳು ಕೊಡುವಂತ ಇಂಜೆಕ್ಷನ್ ಅನ್ಪಂತವ್ರ ಈ ಸಿದ್ದು ಮೂಡಿ ಅನ್ನೋರ್ ಪತ್ನಿ ಕೂಡ ಆ ವ್ಯಕ್ತಿಗಳಿಗೆ ಇಂಜೆಕ್ಷನ್ ಮತ್ತು ಸಲಾಯಿನ ಹಚ್ಚುವ ಮೂಲಕ ಅನ್ಪಂತವ್ರ ಆ ವ್ಯಕ್ತಿಗಳ ಒಬ್ಬ ವ್ಯಕ್ತಿ ಸಾವನ್ನಪ್ಪದ ಈಗ ಪದೇ ಪದೇ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಇದನ್ನು ಸಂಪೂರ್ಣವಾಗಿ ನಶಮುಕ್ತ ಕೇಂದ್ರ ವೈಷ್ಣವ ನಶಮುಕ್ತ ಕೇಂದ್ರ ಸೀಸ್ ಮಾಡಿ ಅವ್ರ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಕರಿಸುವಂತ ವಿಚಾರ ನಮಗೂ ಕೂಡ ಹೆಮ್ಮೆ ಅಂತ ವಿಚಾರ ಇವತ್ತೇನಪ್ಪ ಅಲ್ಲಿರ್ತಕ್ಕಂಥ ನೂರು ವ್ಯಕ್ತಿಗಳಿಗೆ ಕೂಡ ಅನ್ಪಂತ ಸ್ಪಂದನೆ ಬಿಡಿಸುವಂತ ಕೆಲಸ ಏನಪ್ಪ ತಹಶೀಲ್ದಾರ್ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಿ ಎಸ್ ಐ ಆಗಿರ್ಬೋದು ಮತ್ತು ತಾಲೂಕು ಆಫೀಸರ್ ಬಾಗೇವಾಡಿಯವರು ಕೂಡ ಆಗಿರ್ಬೋದು ಡಿ ಡಿಎಚ್ ಅವರು ಕೂಡ ಆಗಿರ್ಬೋದು ಅಂತ ನನ್ನ ನನ್ನ ಅನಿಸಿಕೆ ಇದೆ ಇವತ್ತು ಆ ದುರೀತಿಯನ್ನು ಮುಕ್ತಿ ಕೊಡಿಸಿದಕ್ಕಾಗಿ ನಮ್ಮ ಚಾನಲ್ ಕಡೆಯಿಂದ ಕೂಡ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತೇನು ವಿಶೇಷ ಸುದ್ದಿಯೊಂದಿಗೆ ನಾ ಮುಂದೆ ಮತ್ತೊಂದು ಸುದ್ದಿಯೊಂದಿಗೆ ಬರ್ತಾ ಇದೀನಿ ನಮಸ್ತೆ